ಸೊ ಬೇಸಿಕಲಿ ನೀವು ಕೇಳಿದ ಕ್ವಶನಲ್ಲಿ ರೆಡ್ ಮೀಟಲ್ಲಿ ಯೂಶ್ವಲಿ ಸ್ಯಾಚುರೇಟೆಡ್, ಅನ್ಸ್ಯಾಚುರೇಟೆಡ್ ಫ್ಯಾಟ್ಸ್ ಅಂತ ಇರೋದ್ರಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ ಕಂಟೆಂಟ್ ಒಂದು ಸ್ವಲ್ಪ ಹೆಚ್ಚಾಗಿರುತ್ತೆ. ನೀವು ನಾರ್ಮಲ್ ಆಗಿ ಬಾಡೂಟ ಎಲ್ಲರೂ ಎಲ್ಲೋ ಒಂದು ಕಡೆ ನೋಡಿರ್ತೀರ, ಮಾಡಿರ್ತೀರ. ಕೊಬ್ಬಿನಂಶ ಅಥವಾ ಫ್ಯಾಟ್ ಕಂಟೆಂಟ್ ಏನಾದರೆ ಇರುತ್ತೋ ಅದು ಯೂಶ್ವಲಿ ಜಾಸ್ತಿ ಇರುತ್ತೆ. ನಾವು ವನಸ್ಪತಿ ಒಳ್ಳೇದಲ್ಲ, ಲಿಕ್ವಿಡ್ ಆಗಿರುವಂಥ ಆಯಿಲ್ ಹೆಂಗೆ ಒಳ್ಳೇದು ಅಂತ ಹೇಳ್ತೀವೋ ಅದೇ ಥರ larger animals, let it be beef or mutton, ಯಾವಾಗಲಾದರೆ ನೀವು ರೆಡ್ ಮೀಟ್ ಅಂತ ಕನ್ಸಿಡರ್ ಮಾಡ್ತೀವೋ ಅದರಲ್ಲಿ ಆ ಸ್ಯಾಚುರೇಟೆಡ್ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅದನ್ನು ತಗೋಬೇಡಿ. ಪ್ರಿಫರ್ ಲೀನ್ ಮೀಟ್ಸ್ ಅಂತ ಕರಿತೀವಿ. ಲೀನ್ ಮೀಟ್ಸಲ್ಲಿ ಏನು ಬರುತ್ತೆ? ಚಿಕನ್ ಬರುತ್ತೆ, ಪೌಲ್ಟ್ರಿ ಆರ್ ನಾಟಿ ಕೋಳಿ ಅಂತ ಇದನ್ನು ಕೇಳ್ತಾರೆ ಪೇಷಂಟ್ಸ್ ನಮ್ಮ ಮನಸ್ಸಲ್ಲಿ, ಸರ್ ಬ್ರಾಯ್ಲರ್ ತಗೋಬೋದಾ ಇಲ್ವಾ ನಾಟಿ ಕೋಳಿ ತಗೋಬೇಕಾ ಅಂತ. ಇದನ್ನು to that extent yes, both are okay, whatever is available, but again portions and proportions, as Doctor Abhijit told, that's very important. ಎಷ್ಟು ತಗೊಂತಾ ಇದೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. Fish is very good and ಇದನ್ನು ತಗೊಂತೀನಿ ಅಂತ ಬಿಟ್ಟು ಅದನ್ನೇ ಕಬಾಬ್ ಮಾಡಿ ಆಯಿಲಲ್ಲಿ ಫ್ರೈ ಮಾಡಿ ಘೀ ಫ್ರೈ ಮಾಡಿ ತಗೊಳ್ಳೋದು ಅದು ಕರೆಕ್ಟ್ ಅಲ್ಲ. It is boiled or steamed, that is more important majority of the time. ಇಲ್ಲ ಸರ್ ಫಂಕ್ಷನ್ಗೆ ಹೋದೆ ಆಗಿಲ್ಲ, ಒಂದು ಫಂಕ್ಷನಲ್ಲಿತ್ತು ಅವತ್ತು ರೆಡ್ ಮೀಟ್ ತಗೊಂಡೆ, yes, that's again valid. So next day ಅದನ್ನು ಕಾಂಪನ್ಸೇಟ್ ಮಾಡೋಕ್ಕೆ ಒಂದು 15 ಮಿನಿಟ್ಸ್ ಎಕ್ಸ್ಟ್ರಾ ವರ್ಕೌಟ್ ಮಾಡಿ, 15 ಮಿನಿಟ್ಸ್ ಎಕ್ಸ್ಟ್ರಾ ನಡೀರಿ, ಇಲ್ಲ ನೆಕ್ಸ್ಟ್ ವೀಕಲ್ಲಿ ಒಂದು ದಿವಸ ಸ್ಕಿಪ್ ಮಾಡಿ, ಈ ಥರ. ಸೊ ಎಲ್ರಿಗೂ because this an continuous process, ಒಂದು ದಿವಸ ಎರಡು ದಿವಸ ಮಾಡಿ ರೀಬೌಂಡ್ ಫೆನಾಮಿನಲ್ಲಿ ಓವರ್ ಈಟ್ ಮಾಡೋದು, ಓವರ್ ಇಂಡಲ್ಜ್ ಮಾಡೋದು ಆ ಥರ ಆಗಬಾರ್ದು ಅನ್ನೋದಕ್ಕೆ it should be a balanced decision. ನನ್ನ ಕೈಯಲ್ಲಿ ಆಗತ್ತೆ, ನಾನು ಇದನ್ನು ಮಾಡಬಲ್ಲೆ ಅಂತ ಒಂದು ಇದರಲ್ಲಿ ನಡ್ಕೊಂಡು ಹೋಗೋದು ಭಾಳ ಇಂಪಾರ್ಟೆಂಟ್. ಸೊ ಲೀನ್ ಮೀಟ್ ತಗೋಬೋದು. Again the same thing holds good. ಆ ಯೋಕ್ ಅಂತ, ಎಗ್ ಯೋಕ್ ಅಂತ ಏನಾದರೆ ಕರಿತೀವೋ that is basically fat rich sir. So the white one which is there on the outer side is protein rich. So ಹಾಗಾಗಿ ವೈಟ್ಸ್ ಜಾಸ್ತಿ ತಗೊಳ್ಳಿ, ಎಲ್ಲೋ ರೆಗ್ಯುಲರ್ ಆಗಿ ತಗೋಬೇಡಿ ಅಂತ ಹೇಳ್ತೀವಿ, for the same reason as red meat.
ಸರಿ, ಈ ಆಕ್ಸ್ಫರ್ಡ್ ಯೂನಿವರ್ಸಿಟಿಯ ಒಂದು ಸ್ಟಡಿ ಪ್ರಕಾರ ಹೊಟ್ಟೆಯ ಸುತ್ತಳತೆ, ಒಬ್ಬ ಮನುಷ್ಯನ ಹೊಟ್ಟೆಯ ಸುತ್ತಳತೆ 1 ಇಂಚು ಜಾಸ್ತಿ ಆದರೆ 10% ಅಷ್ಟು ಅಥವಾ ಇದು ಜಾಸ್ತಿ ಆಗುತ್ತೆ ಹಾರ್ಟ್ ಅಟ್ಯಾಕ್ ಸಾಧ್ಯತೆ ಅಂತ. ಅಂದರೆ ನಿಜವಾಗಿಯೂ ಈ ದೇಹದ ಬೊಜ್ಜು ಎಷ್ಟು ಜಾಸ್ತಿ ಇರೋದು ಮತ್ತು ಆ ತೂಕ ಎಷ್ಟು ಜಾಸ್ತಿ ಇದ್ದರೂ ಅದು ಅಪಾಯಕಾರಿ ಅನ್ನೋದು ಒಂದು. ಮತ್ತು ಅದ್ರ ಜೊತೆಗೆ ಈ ವಾಕಿಂಗ್ ಎಲ್ಲ ಮಾಡಿದ್ರಿಂದ ಕಡಿಮೆ ಆಗುತ್ತೆ ಅಂದರೆ ಶರೀರದ ಬಾಕಿ ಬೊಜ್ಜು ಕಡಿಮೆ ಆಗುತ್ತೆ, ಹೊಟ್ಟೆ ಸುತ್ತಳತೆ ಹಾಗೇ ಇರುತ್ತೆ ಅನ್ನೋ ಒಂದು ಕಂಪ್ಲೇಂಟು ಇದೆ. ಆ ಥರದ್ದಕ್ಕೆಲ್ಲ ಏನು ಅಂತ ಪರಿಹಾರ?
ಈ ಹೊಟ್ಟೆ ಸುತ್ತಳತೆ ಅನ್ನೋದು ಅಬ್ಡಮಲ್ ಒಬೆಸಿಟಿ ಅಂತ ಕರಿತೀವಿ ನಾವು ಕಾಮನ್ ಟರ್ಮ್ಸಲ್ಲಿ. ಅಬ್ಡಮಲ್ ಒಬೆಸಿಟಿ ಅಂತಂದರೆ ಆಲ್ ಸೌತ್ ಏಷ್ಯನ್ ಕಂಟ್ರೀಸ್, ನಾವು ಸೌತ್ ಏಷ್ಯನ್ ಕಂಟ್ರೀಸ್ ಏನಿದೆ, India, Pakistan, Bangladesh, Myanmar, include Singapore, ಎಲ್ಲ ಸೌತ್ ಏಷ್ಯನ್ ಕಂಟ್ರೀಸಲ್ಲಿ ಅಬ್ಡಮಲ್ ಒಬೆಸಿಟಿ ನೋಡ್ಬೋದು ನೀವು. ಯುರೋಪಿಯನ್ಸ್ ಅಮೆರಿಕ ಕಂಪೇರ್ ಮಾಡಿದ್ರೆ abdominal obesity is genetically there in South Asian countries. ಅದ್ರ ಜೊತೆಗೆ ಲೈಫ್ ಸ್ಟೈಲ್ಸ್ ಆ್ಯಡ್ ಆಗುತ್ತೆ ಹೋಗುತ್ತೆ. ನಾನು ಹೇಳಿದ್ರೆ ಈ ಸೌತ್ ಏಷ್ಯನ್ ಕಂಟ್ರಿ ಇನ್ನೊಂದು ಕ್ಯಾರೆಕ್ಟರಿಸ್ಟಿಕ್ ಏನಂದ್ರೆ, ನಾವೆಲ್ಲ ಜಾಸ್ತಿ ಈ ಬರಗಾಲ ಮತ್ತೆ ಇನ್ಫೆಕ್ಷನ್ ಡಿಸೀಸ್ ಅನುಭವಿಸಿ ಬಂದಿರೋರು. ನಮ್ಮ ಜೀನ್ಸ್ ಎಲ್ಲ ಈ ಪವರ್ಟಿ ಮತ್ತೆ ಅಥವಾ ಬರಗಾಲ ಅಥವಾ ಈ communicable disease, dengue, malaria, typhoid, tuberculosis ಇವೆಲ್ಲ ಮೀರಿ ಬಂದಿರೋ ನಾವು. ನಮ್ಮ ಜೀನ್ಸ್ ಎಲ್ಲ ಸ್ಟಾರ್ವ್ಡ್ ಜೀನ್ಸ್, ನಮಗೆ ಫುಡ್ಗೆ ಜಾಸ್ತಿ ಎಕ್ಸ್ಪೋಜರ್ ಇಲ್ಲ. ಈಗ ನೀವು ಇಂಡಿಪೆಂಡೆನ್ಸ್ ಗ್ರೀನ್ ರೆವಲ್ಯೂಷನ್ ಮುಂಚೆ ಎಷ್ಟು ಜನ ಫುಡ್ಡೇ ಸಿಗ್ತಿರ್ಲಿಲ್ಲ. ಅಂಥ ಜೀನ್ಸ್ಗಳಿಗೆ ನಾವು ಹೈ ಕ್ಯಾಲೋರಿ ಫುಡ್ ಕೊಡೋಕೆ ಶುರು ಮಾಡಿದಾಗ, ಪರ್ಟಿಕ್ಯುಲರ್ ನಾವು ವೆಸ್ಟರ್ನ್ ಡಯಟ್ ಫಾಲೋ ಮಾಡಿದ್ರೆ ಏನಾಗುತ್ತೆ, they try to restore it. ಆ ಸ್ಟಾರ್ವ್ಡ್ ಜೀನ್ಸ್ಗೆ ಫುಡ್ ಕೊಟ್ಟಾಗ ಸ್ಟೋರ್ ಮಾಡೋಕೆ ಶುರು ಮಾಡುತ್ತೆ. ಸ್ಟೋರ್ ಮಾಡೋದು ಎಲ್ಲಿ ಅಂದರೆ ಅಬ್ಡಮನಲ್ಲಿ ಫಸ್ಟ್. ಸೊ ಅದರಲ್ಲಿ ಅಬ್ಡಮನ್ ಒಬೆಸಿಟಿ ಜಾಸ್ತಿ ಆಗ ಸ್ಟೋರೇಜ್ ಜಾಸ್ತಿ ಇದೆ ಅಂತ ಅರ್ಥ. ಸೊ ನಾವೇನಾಗುತ್ತೆ, ನಾವು ತಿನ್ನೋ ಕ್ಯಾಲರೀಸ್ಗೂ ನಾವು ಮಾಡೋ ಎಕ್ಸಸೈಸ್ಗೂ ಬ್ಯಾಲೆನ್ಸ್ ಇಲ್ಲ. ನಾವು ಕ್ಯಾಲರೀಸ್ ಜಾಸ್ತಿ ತಗೊಳ್ತಾ ಇದೀವಿ, ಎಕ್ಸಸೈಸ್ ಕಡಿಮೆ ಮಾಡ್ತಾ ಇದೀವಿ. ಸೊ ಫಸ್ಟ್ ಕ್ಯಾಲರಿ ಕೌಂಟ್, ಅದರಲ್ಲಿ ಈ ಸಿಂಪಲ್ ಕಾರ್ಬೋಹೈಡ್ರೇಟ್ ಅಂತ ಹೇಳ್ತೀವಿ, ಅಂದರೆ ಸ್ವೀಟ್ಸ್, ಅದು ಬೇಕರಿ ಐಟಮ್ಸ್ ಇರ್ಬೋದು, ಬಿಸ್ಕೆಟ್ಸ್ ಇರ್ಬೋದು, ಸಿಂಪಲ್ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತೀವಿ. ಅದನ್ನು ಜಾಸ್ತಿ ತಗೊಂಡಷ್ಟು ಕ್ಯಾಲರಿ ಜಾಸ್ತಿ ಆಗುತ್ತೆ, ಮತ್ತು ಇನ್ಸುಲಿನ್ ರೆಸಿಸ್ಟೆನ್ಸ್, ಮೆಟಾಬಾಲಿಕ್ ಸಿಂಡ್ರೋಮ್ ಅವೆಲ್ಲ ಸೆಟ್ ಆಗುತ್ತೆ. ಈ ನಾವು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಅಂತ ಕೇಳ್ತೀವಿ, ಅಂದರೆ ಈಗ ಮಿಲ್ಲೆಟ್ಸ್ ಅಂತ ಹೇಳ್ತೀವಿ, ಹೋಲ್ ಗ್ರೇನ್ಸ್ ಅಂತ ಹೇಳ್ತೀವಿ. ಅದು ತಗೊಂಡಾಗ ಏನಾಗುತ್ತೆ, ಹೊಟ್ಟೆಗೆ ಹೋಗಿ ಅದು ಅಬ್ಸಾರ್ಬ್ ಆಗಿ ಡೈಜೆಸ್ಟ್ ಆಗೋದಕ್ಕೆ 2-3 ಅವರ್ಸ್ ಬೇಕಾಗುತ್ತೆ. ಬ್ಲಡ್ ಶುಗರ್ ಲೆವೆಲ್ ಗ್ರಾಜುವಲ್ ಆಗಿ ಇನ್ಕ್ರೀಸ್ ಆಗುತ್ತೆ, ಸಡನ್ ಆಗಿ ಜಾಸ್ತಿ ಆಗೋದಿಲ್ಲ. ಸೊ ಅದರಲ್ಲಿ ಕೂಡ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಕ್ಯಾಲರೀಸ್ ಕಡಿಮೆ ಇರುತ್ತೆ. ಸೊ ಮಿಲ್ಲೆಟ್ಸ್ ಅಥವಾ ಹೋಲ್ ಗ್ರೇನ್ಸ್ ಜಾಸ್ತಿ ತಗೋಬೇಕು, ಸಿಂಪಲ್ ಕಾರ್ಬೋಹೈಡ್ರೇಟ್ಸ್ನ ಕಡಿಮೆ ಮಾಡಬೇಕು. ಇನ್ನು ಪ್ರೋಟೀನ್ ಸೋರ್ಸ್ ಅಂತ ಬಂದಾಗ ಈ ವೆಜಿಟೇರಿಯನ್ ಏನಂದರೆ ಮೆಜಾರಿಟಿ ಈ ದ್ವಿದಳ ಧಾನ್ಯ ಅಂತ ಹೇಳ್ತೀವಿ, ಪಲ್ಸಸ್ ಅಂತ ಹೇಳ್ತೀವಿ. ಎಲ್ಲ ಥರ ದ್ವಿದಳ ಧಾನ್ಯಗಳು ಪ್ರೋಟೀನ್ ಸೋರ್ಸ್ ವೆಜಿಟೇರಿಯನಲ್ಲಿ. ಈಗ ಒಬ್ಬ ಒಂದು ಬೌಲ್ ದಾಲ್ ತಗೊಂಡ್ರೆ ಅದರಲ್ಲಿ 16 ಗ್ರಾಮ್ ಆಫ್ ಪ್ರೋಟೀನ್ ಇರುತ್ತೆ. ಒಂದು ಎಗ್ ವೈಟಲ್ಲಿ 6 ಗ್ರಾಮ್ ಆಫ್ ಪ್ರೋಟೀನ್ ಇರ್ತದೆ. ಸೊ ಈಗ ವೆಜಿಟೇರಿಯನ್ ಏನು ಮಾಡ್ತಾರೆ, ಒಂದು ಇಡೀ ಮನೆಗೆ ಒಂದು ಅಂಗೈಯಷ್ಟು ದಾಲ್ ಹಾಕಿ ಸಾಂಬಾರು ಮಾಡಿರ್ತಾರೆ. ಅದರಲ್ಲಿ ಒಬ್ಬೊಬ್ಬನಿಗೆ ಒಂದು 2-3 ದಾಲ್ ಸಿಗೋಷ್ಟು ಬರ್ತದೆ. ನಾವು ದಾಲ್ ಕ್ವಾಂಟಿಟಿ ಜಾಸ್ತಿ ಮಾಡಿ, ಸಾಂಬಾರು ಕ್ವಾಂಟಿಟಿ ಅಲ್ಲ, ಅಂದರೆ ದಾಲ್ ಜಾಸ್ತಿ ತಗೊಂಡಷ್ಟು ಪ್ರೋಟೀನ್ ಪ್ರಪೋರ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಈಗ ವೆಜಿಟೇರಿಯನ್ ನಾನು ನಾನ್ ವೆಜ್ ತಿನ್ನೋದಿಲ್ಲಪ್ಪ ಅಂದಾಗ ದ್ವಿದಳ ಪ್ರಪೋರ್ಷನ್ ಜಾಸ್ತಿ ಮಾಡಬೇಕು. ಬೇರೆ ಮಶ್ರೂಮ್ ಮತ್ತು ಸೋಯಾಬೀನು ಅಥವಾ ಮಿಲ್ಕು, ಕರ್ಡ್ ಮತ್ತು ಬಟರ್ ಮಿಲ್ಕ್ ತೊಗೋಬೋದು, because ಅದರಲ್ಲಿ ಕ್ಯಾಲ್ಶಿಯಮ್ ಇದೆ, ಪ್ರೋಟೀನ್ ಇದೆ, ಲ್ಯಾಕ್ಟೋಜನ್ ಇದೆ. ಬಟ್ ಇದರಲ್ಲಿ ಘೀ ಬಟರ್ ತೊಗೊಂಡು ಏನಾಗುತ್ತೆ, ಫ್ಯಾಟ್ ಕಂಟೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಘೀ ಬಟರ್ ಅವಾಗ ತೊಗೋಬೇಕು, ರೆಗ್ಯುಲರ್ ಆಗಿ ಯೂಸ್ ಮಾಡೋದು ಬೇಡ. But milk, curd, butter milk use ಮಾಡ್ಬೋದು. ಸೋಯಾಬೀನ್ ತೊಗೋಬೋದು, ಮಶ್ರೂಮ್ ತೊಗೋಬೋದು. These are source of vegetarian protein. Non vegetarian ಅಂದಾಗ ನಮ್ಮ ಕೊಲೆಗೆ ಹೇಳೋ ಥರ ಲೀನ್ ಪ್ರೋಟೀನ್ಸ್ ತೊಗೋಬೋದು, ಅಥವಾ ಆದಷ್ಟು ಅನಿಮಲ್ ಡಿರೈವ್ಡ್ ಫುಡ್ಡಲ್ಲಿ ಕೊಲೆಸ್ಟ್ರಾಲ್ ಕಂಟೆಂಟ್ ಜಾಸ್ತಿ ಇರ್ತದೆ. ಸೊ ವೆಜಿಟೇಬಲ್ ಆಯಿಲ್ಸ್ ಜಾಸ್ತಿ ಯೂಸ್ ಮಾಡಬೇಕು, ಅನಿಮಲ್ ಡಿರೈವ್ಡ್ ಆಯಿಲ್ಸ್ನ ಕಡಿಮೆ ಯೂಸ್ ಮಾಡಬೇಕು. ಸೊ ಇನ್ನು ನಾವು ಥರ್ಡ್ ಬಂದು ಫ್ಯಾಟ್ ಕಂಟೆಂಟ್ ಬಂದಾಗ ನಾವೇನು ತೊಗೊಳ್ತೀವಿ, ಫ್ಯಾಟ್ 10% ಆಫ್ the calories ಇರಬೇಕು. ನಾವು ಒಗ್ಗರಣೆ ಕೊಡೋದಕ್ಕೆ ಅಥವಾ ಸಾಂಬಾರಿಗೆ ರುಚಿ ಬರೋಕ್ಕಷ್ಟೇ ಆಯಿಲ್ ಹಾಕಬೇಕು, ಚಪಾತಿಗೆ ರುಚಿ ಬರೋಕ್ಕಷ್ಟೇ ಆಯಿಲ್ ಹಾಕಬೇಕು. ನಾವು ಫುಲ್ ಚಪಾತಿನೇ ಬಟರ್ ಚಪಾತಿ ಥರ ಮಾಡ್ಬೋದು. ಅದು ದೋಸೆಗೆ ದೋಸೆ ಬರೋ ಹೇಳೋಕ್ಕಷ್ಟೇ ಆಯಿಲ್ ಹಾಕಬೇಕು. ಅದನ್ನ ನಾವು ಗೀ ಅಂತ ಹಾಕ್ಬಿಟ್ಟು ಫುಲ್ ಎಲ್ಲ ಸುರಿದು ಬಿಡ್ತೀವಿ. ಅದು ಒನ್ಸ್ ಇನ್ ಅವರ್ ಏನೋ ಸೆಲೆಬ್ರೇಷನ್ ಅಂತ ಪರ ತೊಗೋಬೋದು, ಬಟ್ ಅದನ್ನ ಡೈಲಿ ತೊಗೊಂಡಾಗ ಏನಾಗುತ್ತೆ, ಫ್ಯಾಟ್ ಕಂಟೆಂಟ್ ಫುಡ್ಡಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ 10% ಪ್ರಪೋರ್ಷನ್ ಬ್ಯಾಲೆನ್ಸ್ ಇರಬೇಕಾದ್ರೆ 30% ಫ್ಯಾಟ್ ಆಗಿಬಿಡ್ತದೆ. ಅದು ಫ್ಯಾಟ್ ಮತ್ತು ಕಾರ್ಬೋಹೈಡ್ರೇಟ್ ಎರಡು ತೊಗೊಂಡಷ್ಟು ಸ್ಟೋರೇಜ್ ಅದು ಎರಡು ಸ್ಟೋರ್ ಆಗಿಬಿಡ್ತದೆ. ಪ್ರೋಟೀನ್ ಮಸಲ್ ಮಾಸ್ ಬೇಕು. ನಾವು ಪ್ರೋಟೀನ್ ತೊಗೋಬೇಕನ್ನೋ ಅರ್ಥದಲ್ಲಿ ಜಾಸ್ತಿ ಕಾರ್ಬೋಹೈಡ್ರೇಟ್ ಮತ್ತು ಫ್ಯಾಟ್ಸ್ ತೊಗೊಂಡಾಗ ಅದು ಅಬ್ಡಮನ್ ಸ್ಟೋರ್ ಆಗುತ್ತೆ. ಅಬ್ಡಮನ್ ಫ್ಯಾಟ್ ಅನ್ನೋದೇನಿದೆಯಲ್ಲ, ಅದು ಜಸ್ಟ್ ಜಸ್ಟ್ ಅಂದ್ರೆ ಇನ್ನರ್ಟ್ ಸ್ಟೋರೇಜ್ ಥರ ಅಲ್ಲ. ಇನ್ನರ್ಟ್ ಸ್ಟೋರೇಜ್ ಅಂದ್ರೆ ಅದು ಇದ್ದರೆ ಬಿಡಪ್ಪ, ಸುಮ್ಮನೆ ಯಾವ ಬೇಕು ಯೂಸ್ ಮಾಡ್ಕೊಬೋದು ಥರ ಇಲ್ಲ. It is an active tissue. ಅದು ಕೆಲವೊಂದು ಹಾರ್ಮೋನ್ಸ್ ಪ್ರೊಡ್ಯೂಸ್ ಮಾಡುತ್ತೆ. ಆ ಹಾರ್ಮೋನ್ಸ್ಗಳಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಬರ್ತದೆ. ಅದರಿಂದ ಮೆಟಾಬಾಲಿಕ್ ಸಿಂಡ್ರೋಮ್ ಅಂತ ಇರುತ್ತೆ, borderline diabetes, borderline hypertension. ಅದರಿಂದ ಇದು ಬೇರೆ ಈಗ ಬ್ಲಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಾಗುತ್ತೆ. ಸೊ ಇವೆಲ್ಲ they set in one metabolic syndrome ಅಂತ ಒಂದು ಡಿಸೀಸ್ ಶುರು ಮಾಡಿಬಿಡ್ತದೆ. ಸೊ ಅಬ್ಡಮನ್ ಫ್ಯಾಟ್ ಇರೋದು ಜಸ್ಟ್ ಇನರ್ಟ್ ಟಿಶ್ಯೂ ಅಂತಲ್ಲ, it is an active tissue. ಹಾರ್ಮೋನಲ್ಲಿ active tissue, hormones produce ಮಾಡುತ್ತೆ, ಮೆಟಬಾಲಿಸಮ್ ಅಲ್ಟರ್ ಮಾಡುತ್ತೆ. ನಾವು ಕೆಲವರನ್ನೇ ಕಡಿಮೆ ಮಾಡಿ ಎಕ್ಸಸೈಸ್ ಜಾಸ್ತಿ ಮಾಡಿಬಿಟ್ಟು ನಾವು ಅದನ್ನು ಆದಷ್ಟು ಕಡಿಮೆ ಮಾಡಿ ನೋಡಬೇಕು. ಅದ್ರ ಜೊತೆಗೆ ಬೇರೆ ಬೇರೆ ಥರ ಎಕ್ಸಸೈಸ್ ಹೇಳೋ ಥರ ಅಬ್ಡಮನ್ಗೆ ಪರ್ಟಿಕ್ಯುಲರ್ ಎಕ್ಸಸೈಸ್ ಇದೆ. ಬರೀ ಕ್ಯಾಲೋರಿ ಕೌಂಟ್ ಮಾಡಿದ್ರೆ ಅಬ್ಡಮನ್ ಫ್ಯಾಟ್ ಕರಗೋದಿಲ್ಲ ಕೆಲವಲ್ಲಿ. ಅದೇ ಅಬ್ಡಮನ್ಗೆ ಪರ್ಟಿಕ್ಯುಲರ್ ಎಕ್ಸಸೈಸ್ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಕರ್ಗೋಗ್ಬಿಡ್ತದೆ. So balance diet, 50-60% carbohydrate ಇರಬೇಕು, 20-30% ಪ್ರೋಟೀನ್ ಇರಬೇಕು, ಲೆಸ್ ದೆನ್ 10% ಫ್ಯಾಟ್ ಇರಬೇಕು. ಅದರಲ್ಲಿ 7% ಕಡಿಮೆ ಸ್ಯಾಚುರೇಟೆಡ್ ಫ್ಯಾಟ್ ಇರಬೇಕು. So animal derived source of fat ಏನಿದೆ ಅಥವಾ ಪ್ರೋಟೀನ್ ಇದೆ, ಪ್ರೋಟೀನ್ ಜೊತೆಗೆ ಕೊಲೆಸ್ಟ್ರಾಲ್ ಬಂದ್ಬಿಡುತ್ತೆ. ಜೊತೆಗೆ ಪ್ಲಾಂಟ್ ಬೇಸ್ಡ್ ಆಯಿಲ್ ಅಥವಾ ವೆಜಿಟೇಬಲ್ ಬೇಸ್ಡ್ ಏನು ಪ್ರೋಟೀನ್ ಸೋರ್ಸ್ ಇದೆ, ಅದರಲ್ಲಿ ಫ್ಯಾಟ್ ಕೊಲೆಸ್ಟ್ರಾಲ್ ಕಂಟೆಂಟ್ ಇರೋದಿಲ್ಲ. ಸೊ ಅದನ್ನ ಜಾಸ್ತಿ ತಗೊಳಕ್ಕೆ ಶುರು ಮಾಡಬೇಕು.
ಒಂದೇ ಒಂದು ನಿಮಿಷ, ಇದಕ್ಕೊಂದು ಸಣ್ಣ ಕಾಮೆಂಟ್ ಹೇಳ್ಬಿಡ್ತೀನಿ. ಇದು ನಮ್ಗೆ ತುಂಬ ವರ್ಷಗಳಿಂದ ಗೊತ್ತಿತ್ತು. ಜಿತನಾ ಬಡ ಕಮರ್ ಉತನಾ ಕಮ್ ಉಮರ್ ಅಂತ ಹೇಳ್ತಾ ಇದ್ರು ನಮ್ಮ ಪೂರ್ವಿಕರು. ನೀವು ಹೊಟ್ಟೆ ಅಳತೆ ಜಾಸ್ತಿ ಆದಷ್ಟು ನೀವು ಅಷ್ಟು ಕಮ್ಮಿ ದಿನ ಬದುಕ್ತೀರಾ ಅಂತ. ಜಿತನಾ ಬಡ ಕಮರ್ ಉತನಾ ಕಮ್ ಉಮರ್ ಅಂತ. ಅದೇನದ್ರ ಅರ್ಥ ಅಂತಂದರೆ, ಇದು 18,000 ಇಸ್ವಿನಲ್ಲಿ ಇನ್ಶೂರೆನ್ಸು ಶುರು ಮಾಡಿದ್ರು. ಈಗ ನಾವೆಲ್ಲ ಇನ್ಶೂರೆನ್ಸ್ ಪಾಲಿಸೀಸ್ ತಗೋತೀವಿ. ಅವ್ರು ಏನು ಕೇಳ್ತಾರೆ? Height, weight, waist circumference, chest ಯಾಕೆ? ಅವ್ರಿಗೆ ಗೊತ್ತು, ನೀವು ವೆಯ್ಟ್ಸು ಎಲ್ಲ ನೀವು ಜಾಸ್ತಿ ವೇಸ್ಟ್ ಸರ್ಕಂಫ್ರೆನ್ಸ್ ಕೊಟ್ಟರೆ ಪ್ರೀಮಿಯಂ ಜಾಸ್ತಿ ಆಗ್ತಾರೆ, ನೀವು ಕಮ್ಮಿ ವರ್ಷ ಬದುಕ್ತೀರಾ ಅಂತ ಗೊತ್ತವ್ರಿಗೆ. ಅದಕ್ಕೆ ಲೋಡ್ ಮಾಡ್ತಾರೆ ನಿಮ್ಮ premium policy. That is the secret actuaries ಅಂತ ಮಾಡ್ತಾರೆ ಅವರು. ಅದರಲ್ಲಿ ತುಂಬ ವರ್ಷಗಳಿಂದ ಇದು ಯಾಕೆ ಅಂದರೆ ಈ ಹೊಟ್ಟೆನಲ್ಲಿ ಅಕ್ಯುಮುಲೇಟ್ ಆಗ್ತಕ್ಕಂಥ ಫ್ಯಾಟು ವಿಸರಲ್ ಫ್ಯಾಟ್ ಅಂತ ಹೇಳ್ತೀವಿ. ಈ ವಿಸರಲ್ ಫ್ಯಾಟ್ ಅಂದ್ರೆ ಏನಪ್ಪ ಅಂದರೆ, ಈಗ ಎಲ್ಲ ಕಡೆ ಫ್ಯಾಟ್ ಇರುತ್ತೆ ನಮ್ಮ ಬಾಡಿನಲ್ಲಿ, ಆದರೆ ಈ ಹೊಟ್ಟೆನಲ್ಲಿ ಇರ್ತಕ್ಕಂಥ ಫ್ಯಾಟು ಎಸ್ಪೆಷಲಿ ಅದು ಹೋಗಿ ಲಿವರಲ್ಲಿ ಸೇರ್ಕೊಂಡಿರುತ್ತೆ, ಕಿಡ್ನಿ ಸುತ್ತೂರ ಸೇರ್ಕೊಂಡಿರುತ್ತೆ, ಮೀಸೆಂಟ್ರಿ ಅಂದರೆ ಈ ಇಂಟೆಸ್ಟೈನ್ ಮಧ್ಯ ಇರುತ್ತೆ. ಇದು ಪ್ರೋ ಇನ್ಫ್ಲಮೇಟ್ರಿ ಫ್ಯಾಟ್ ಅಂತ. ಇದರಿಂದ ಇನ್ಫ್ಲಮೇಷನ್ ಆಗುತ್ತೆ. ಈ ಇನ್ಫ್ಲಮೇಷನ್ ಆದಾಗ ಏನಾಗುತ್ತೆ, ಈ ರಕ್ತದಲ್ಲಿರ್ತಕ್ಕಂಥ ರಕ್ತ ಕಣಗಳು, ಪ್ಲೇಟ್ಲೆಟ್ಸ್ ಅಂತೆಲ್ಲ ಇರುತ್ತಲ್ಲ, ಅವೆಲ್ಲ ಸ್ಟಿಕ್ಕಿ ಸ್ಟಿಕ್ಕಿ ಆಗಿಬಿಟ್ಟು ಕ್ಲಾಟ್ಸ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ಸ್ಟ್ರೋಕ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದೇ ಕ್ಲಾಟ್ಸ್ ಕಿಡ್ನಿನಲ್ಲಿ ಫಾರ್ಮ್ ಆದರೆ ಕಿಡ್ನಿ ಫೇಲಿಯರ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದು ತುಂಬ ದಿನದಿಂದ ಜನಗಳಿಗೆ ಗೊತ್ತಿತ್ತು. ಅದಕ್ಕೆ ಬುದ್ಧಿವಂತರಾಗಿ ಅವ್ರೇನು ಮಾಡಿದ್ರು, ನಿಮ್ಮ ವೇಸ್ಟ್ ಸರ್ಕಂಫರೆನ್ಸ್ ತೊಗೊಳ್ಳಿ, ಚೆಸ್ಟ್ ಸರ್ಕಂಫರೆನ್ಸ್ ತಗೊಳ್ಳಿ, ಇತನಾ ಬಡ ಕಮರ್ ಉತನಾ ಕಮ್ ಉಮರ್ ಅಂತ ಮುಂಚೆನೇ ಗೊತ್ತಿತ್ತು. ಸೊ ಅದಕ್ಕೆ ನಾವು ಪರಿಹಾರ ಹುಡುಕ್ತಾ ಇದ್ದೀವಿ ಈಗ. ಒಂದು ಜೀನ್ಸ್ ನಮ್ಮಲ್ಲಿ ಸೌತ್ ಈಸ್ಟ್ ಏಷ್ಯಾ, ಈಗ ಸರ್ ಹೇಳ್ದಂಗೆ ಈಗ we are predisposed to visceral fat accumulation.
ಸೊ ಅದನ್ನು ನಾವು ಒಂದು ಸ್ವಲ್ಪ ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಯಾವ ರೀತಿ ನಮ್ಮ ಫುಡ್ ಮಾಡ್ಯುಲೇಟ್ ಮಾಡಬೇಕು, ಯಾವ ರೀತಿ ನಾವು ಬ್ಯಾಲೆನ್ಸ್ಡ್ ಡಯಟ್ ಅಂತ ತೊಗೋಬೇಕು. ಈಗ ಏನು ಹೇಳಿದ್ರಲ್ಲ, 60%, 20%, 10%, 7% ಕಮ್ಮಿ ಸ್ಯಾಚುರೇಟೆಡ್ ಫ್ಯಾಟು, ಇದೆಲ್ಲ ಏನಪ್ಪ ಅರ್ಥ ಅಂದರೆ ಒಂದು ಬ್ಯಾಲೆನ್ಸ್ಡ್ ಫುಡ್ ತೊಗೋಬೇಕು. ಯಾವುದೇ ಆಗಲಿ ಅತಿಯಾಗಿ ತೊಗೋಬಾರ್ದು. ಈಗ ನಾವು ಫ್ಯಾಟೇ ಮುಖ್ಯವಾಗಿ ತೊಗೊಂಡ್ಬಿಡೋದು, ಕಾರ್ಬೋಹೈಡ್ರೇಟೇ ಜಾಸ್ತಿ ಉಪಯೋಗಿಸೋದು, ಆ ರೀತಿ ಮಾಡಬಾರ್ದು. ಬ್ಯಾಲೆನ್ಸ್ಡ್ ಫುಡ್ ತೊಗೊಳೋದ್ರಿಂದ ನಮಗೆ ಜಾಸ್ತಿ ಅದರಿಂದ ಪ್ರಯೋಜನಕರವಾಗಿರುತ್ತೆ. ವೆಯ್ಟ್ನ ರೆಗ್ಯುಲೇಟ್ ಮಾಡಬೇಕು, ಬಾಡಿ ಮಾಸ್ ಇಂಡೆಕ್ಸ್ನ ಕಂಟ್ರೋಲಲ್ಲಿ ಇಟ್ಕೋಬೇಕು, ಇವೆಲ್ಲನೂ ಇಂಪಾರ್ಟೆಂಟ್ ಥಿಂಗ್ಸ್.